ಇದ್ದೇವೆ. ಡ್ರೌನ್ ಆಗಿ ಸಾಯಬಾರ್ದು ಅಂತ, ಮುಳುಗಿ ಸಾಯಬಾರ್ದು ಅಂತ. ಇಲ್ದೋದ್ರೆ ಸಕ್ಕರೆ ಪಾಕಕ್ಕೆ ಅವುಗಳಿಗೆ ಅಷ್ಟಿಷ್ಟ ಸಕ್ಕರೆ ಪಾಕ, ಆ ಖುಷಿಯಲ್ಲೇ ಒಂದು ಮುಳುಗಿ ಸಾಯ್ತವೆ. ಆದ್ರಿಂದ ಡ್ರೌನ್ ಆಗಬಾರ್ದು ಅಂತ ಇದು ಇದರಲ್ಲೇ ಕೂತು ಕುಡಿಯುವಂಥದ್ದು. ನಂತರ ಇನ್ ಕೇಸ್ ಮುಳುಗಿ ಹೋದ್ರು ಇದರಲ್ಲೇ ಹತ್ತಿ ಬರುವಂಥದ್ದು ನೊಣಗಳು. ಆದ್ರಿಂದ ತೆಂಗಿನ ನಾರು ಹಾಕಿದ್ದೇವೆ. ಇಷ್ಟೇ ತೆಂಗಿನ ನಾರು ಸಾಕಾಗಲ್ಲ, ಫುಲ್ ಬರೋ ಹಾಗೆ ಹಾಕ್ಬೇಕು. ಇಲ್ಲಿ ಇಲ್ಲದೆ ಹೋದ್ರಿಂದ ತುಂಬಾ ಸುಲಭವಾಗಿ ಇರ್ಬೇಕು ಅವುಗಳಿಗೆ. ಒಳ್ಳೆ ನೀವು ಕೊಟ್ಟ ಫೆಸಿಲಿಟಿ ತುಂಬಾ ಈಸಿ ಇರಬೇಕು ಅವುಗಳಿಗೆ. ಆ ತರ.
ಅಂದ್ರೆ ಸಕ್ಕರೆ ಪಾಕದ ಮೇಲೆ ಅದನ್ನ ಹಾಕ್ಬೇಕಾ?
ಹೌದು, ಫುಲ್ ಹಾಕಿದ್ರೆ ಇನ್ನೂ ಬೆಟರ್ ತೆಂಗಿನ ನಾರು. ಈ ಬೌಲಲ್ಲಿ ರಬ್ಬರ್ದು ಲ್ಯಾಟೆಕ್ಸ್ನ ಕಲೆಕ್ಟ್ ಮಾಡುವಂತ ಕಪ್ ಇದು ಬೌಲ್.
ಬೋಲ್ ಇದು.
ಇದನ್ನ ರಬ್ಬರ್ ಮರಗಳಲ್ಲಿ ಕಾಣ್ಬೋದು ನೀವು, ತೂಗು ಹಾಕಿರ್ತಾರೆ. ಅದನ್ನ ನಾವು ಕೆಳಗೆ ಮೋಲ್ಡ್ ಮಾಡ್ಕೊಂಡು ಇದ್ರ ಫ್ರೇಮ್ ಮೇಲೆ ಕೂರುವ ಹಾಗೆ ಮಾಡ್ಕೊಂಡು ಇಟ್ಟಿರುವಂತ.
ಅದನ್ನೇನು ಯಾವ್ದ್ರಲ್ಲಿ ಬೇಕಾದ್ರೂ ಇಡ್ಬೋದಲ್ವಾ?
ಹೌದು ಸರ್, ತೆಂಗಿನ ಗೆರಟೆ ಏನ್ ಬೇಕಾದ್ರೂ ಇಡ್ಬೋದು.
ಸ್ಟೀಲ್ ಪ್ಲೇಟ್, ಸ್ಟೀಲ್ ಪ್ಲೇಟ್
ಅಲ್ಲ ಅಲ್ಲ, ಬೌಲು.
ಸೋನ್ ಪಾಪಡಿದು ಬಾಕ್ಸ್ ಇದೆಯಲ್ಲ, ಅದು ಬೆಸ್ಟ್. ಹಾಗೆ ಸರ್, ಅದು ಇದೇ ಬೆಸ್ಟ್, ಅದು ಬೆಟರ್ ಸರ್.
ಚಿಪ್ಪಲ್ಲ ಹಾಕ್ಬೋದು.
ಹಾಗೆ ಹೌದು ಹೌದು.
ಸಿಗಲ್ಲ. ತೆಂಗಿನಕಾಯಿ ಚಿಪ್ಪಲ್ಲ.
ಅದನ್ನ ಸಕ್ಕರೆ ಪಾಕನ ಏನ್ ಮಾಡ್ಬೇಕು?
ನಂತರ
ಫೀಡ್ ಮಾಡೋದು ಹಿಂಗೆ?
ಸಕ್ಕರೆ ಪಾಕವನ್ನ ನಾ ಹೇಳಿದ್ನಲ್ಲ, 1:1 ರೇಷಿಯೋದಲ್ಲಿ ಮಿಕ್ಸ್ ಮಾಡಿ ತಂದು ಇದರಲ್ಲಿ ಹಾಕಿ ಕೊಡುವಂಥದ್ದು.
ಹಾ, ಅದು ಅದ್ರಲ್ಲಿ ಹಾಕ್ಬೇಕು.
ತೆಂಗಿನ ನಾರು ಇರಲೇಬೇಕು, ಖಾಲಿ ಹಾಗೆ ಆಗ್ಬಿಟ್ರೆ ಎಲ್ಲ ನೊಣಗಳು ಸತ್ತೋಗ್ಬಿಡ್ತವೆ ಮುಳುಗಿ. ಹಾಗೆ ಈಗ ಇದು ಒಂದು ಹನಿ ಚೇಂಬರ್ನ ಕೊಡ್ಲಿಕ್ಕೆ ಆದಂತ ಬಾಕ್ಸ್ ಇದು.
ಅದನ್ನ ತೆಗೆದು ಇದ್ರೊಳಗೆ ಇಡ್ಬೇಕಷ್ಟೇ. ಅದು
ಇದು ಗ್ರೋನ್ ಬಾಕ್ಸ್, ಇದು ಪಕ್ಕ ರೆಡಿ ಇರುವಂಥದ್ದು. ನಾವೇನು ಹನಿ ಚೇಂಬರ್ ಕೊಡ್ಬೋದು ಆ ಥರ. ಮ್ಯಾಮ್ ಎಲ್ಲಿ ಹೋದ್ರು ಅಂತ
ಅಲ್ಲಿದ್ದಾರೆ.
ಅವ್ರು ಇರ್ಬೇಕಿತ್ತು. ಅವರ ಸ್ಮೋಕರ್ ಎಲ್ಲ ಇದೆ, ನಾನು ತೆಗೆದು ತೋರ್ಬೇಕಾದ್ರೆ.
ಅಲ್ಲಿದೆ ಸ್ಮೋಕರ್, ಅಲ್ಲೆಲ್ಲ ದಾರಿಯಲ್ಲಿ
ಎಲ್ಲಿ ಮ್ಯಾಮ್ ತಗೋಬಹುದಾ ಯಾರಾದ್ರು?
ಇಲ್ಲ ಇಲ್ಲ ಇಲ್ಲ, ಐತಿ
ಇಲ್ಲೇ ಇಲ್ಲೇ ಎಲ್ಲಾದ್ರೂ ಇದೆಯಾ ಅಂತ ಮ್ಯಾಮ್?
ಸರ್. ಹಂಗೆ ಹಾಕ್ಬಿಟ್ಟು ಕೊಡಿ ನಂಗೆ. ಅದು ಒಂದು ಕಿದಿ ಕುಡ್ದು.
ಅಲ್ಲಿ ದಾರಿಯಲ್ಲಿ
ಇಲ್ಲ, ಅವಿನಾಶ್ ಬರ್ತಾ ಇದಾರೆ.
ಹೌದಾ
ಬಂದ್ರು ಅವಿನಾಶ್.
ಸ್ಮೋಕರ್ ಎತ್ಕೊಂಡ್.
ಸರ್, ಸ್ಮೋಕರ್ ಬೇಕಿತ್ತು ನನಗೆ.
ಸ್ಮೋಕರ್ ಇಲ್ಲ ಅಂದ್ರೆ ಚುಚ್ಕೊಳ್ಳಿ.
ಇದು ಅದೇ ನಾನು ಸೇಫ್ಟಿ ಕ್ಲೋತಿಂಗ್ಸ್ ಹೇಳಲಿಲ್ಲ. ನಿಮ್ಮ ಎಲ್ಲರ ಕೈಯಲ್ಲೂ ಸೇಫ್ಟಿ ಕ್ಲೋತಿಂಗ್ಸ್ ಇರಲೇಬೇಕು. ಇದು ಬಿ ವೇಲ್ ಅಂತ, ಮುಖಕ್ಕೆ ಕಚ್ಚಬಾರ್ದು ಅಂತ. ಇದು
ಎಷ್ಟು ಸರ್ ಇದ್ರ ಕಾಸ್ಟು?
ಸೀತ್ರು ಇರುತ್ತೆ ಇದು ಹೀಗೆ
ಸರ್, ಇದ್ರ ಕಾಸ್ಟು?
ಸರ್. ಇದು ಹನಿ ಸೊಸೈಟಿಯಲ್ಲಿ ಇಲ್ಲೇ ಸಿಗೋದು. ನನ್ನ ಪ್ರಕಾರ ನಮ್ಮಲ್ಲಿ ಒಂದು 350 ರುಪೀಸ್ ಇದೆ ಒಂದಕ್ಕೆ, 400 ರುಪೀಸ್ ಅಂತಲೇ ಇಟ್ಕೊಳ್ಳಿ. ಒಂದು ಸ್ಮೋಕರ್ ಬೇಕು. ಸ್ಮೋಕರ್ ಒಂದು ಅಲ್ಟಿಮೇಟ್ ವೆಪನ್ ನಮಗೆ ಡಿಫೆನ್ಸ್ಗೆ. ಮ್ಯಾಚ್ ಬಾಕ್ಸ್ ಇಲ್ಲ ಸರ್, ಮ್ಯಾಮ್ ಹತ್ರನೇ ಇದೆ. ಅದರಲ್ಲಿ ಉರಿತಾ ಇರ್ಬೋದು, ನೀವು ಪ್ರೆಸ್ ಮಾಡಿ ನೋಡಿ. ಕೊಡಿ, ಹಾಗೆ ಕೊಡಿ ನೋಡು. ಯಾರ ಹತ್ರ ಆದ್ರೂ ಇಲ್ಲಿ ಸ್ಮೋಕ್ ಮಾಡೋರು ಇದ್ರೆ,
ಯಾರಿಲ್ಲ ನಂಗೆ ಕಾಣುತ್ತೆ.
ಕೃಷಿಕರೆಲ್ಲ ಒಳ್ಳೆಯವರೇ. ಕೊಡಿ ಸರ್, ಹಾಗೆ ಕೊಡಿ ಸರ್, ತೊಂದರೆ ಇಲ್ಲ.
ಆಶ್ಚರ್ಯ ಆಯ್ತಲ್ಲ.
ಯಾರು ಕೈನೆಲ್ಲ ಹಿಂಗ್ ಬಡಿಯೋದು ಎಲ್ಲ ಮಾಡ್ಬೇಡಿ, ಆರಾಮಾಗಿ ಕೂಲ್ ಆಗಿದೆ ಅಷ್ಟೇ.
ಅದೇ ಅದೇ ಅಲ್ಲಿ ಎಲ್ಲ ಗಾಡಿಲಿ ಔಷಧಿ ಇಟ್ಟು ಬಂದ್ಬಿಟ್ರ ಅಂತ.
ಆರಾಮಾಗಿರಿ, ನಿಮ್ ಸುತ್ತಮುತ್ತ ಬಂದ್ರು ಏನು ತಲೆ ಕೆಡಿಸ್ಕೊಬೇಡಿ.
ಅದೇ ಏನೂ ಆಗಲ್ಲ.
ಮೇಲೆ ಕುತ್ಕೋತವೆ,
ಹಿಂದೆ ಸರಿಯೋದು
ಸ್ಮೋಕರ್, ಇದರಲ್ಲಿ ಸ್ಮೋಕರ್ನ ಉರಿಸೋದೆಲ್ಲ ನಿಮ್ಗೆ ತುಂಬಾ ಸುಲಭ ಕೆಲಸ.
ಅಳ್ಳಾಡಿದ್ರೆ ಮುಗೀತು ಮತ್ತೆ.
ತೆಂಗಿನ ನಾರೇ ಹಾಕ್ಬೇಕು. ತೆಂಗಿನ ನಾರು ಮೊದಲು ಒಂದಿಷ್ಟು ತಗೊಂಡು ಒಂದು ಗೊಂಜು
ಏನು ಆಗಲ್ಲ ಸರ್, ಆರಾಮಾಗಿ ನಿಂತ್ಕೊಳ್ಳಿ,
ಇದು ಬೆಂಕಿ ಕಡ್ಡಿ ಉರಿಸಿ
ಫಸ್ಟ್ ಟೈಮ್ ಭಯ ಆಗುತ್ತೆ, ಏನಿಲ್ಲ.
ಧೈರ್ಯವಾಗಿ ನಿಲ್ಬೇಕು, ಏನು ಆಗಲ್ಲ, ನಿಂತ್ಕೊಳ್ಳಿ.
ಅದು ಹೊಗೆ ಬರುತ್ತೆ, ಉರಿಯುತ್ತೆ, ಅದನ್ನ ಇದರೊಳಗೆ
ನೀವು ಅಳ್ಳಾಡಿ
ಕಲಿಯೋದೇ ಯಾವಾಗ?
ಹಾಕಿ ನಂತರ
ಕೈನ ಹಿಂಗ್ ಬಡಿಯೋದು ಎಲ್ಲ ಮಾಡಿ.
ಬಾಕಿ ತೆಂಗಿನ ನಾರನ್ನ ಹಾಕಿ ಪ್ರೆಸ್ ಮಾಡ್ತಾ ಹೋದ್ರೆ ಬರೀ ಹೊಗೆನೇ ಬರ್ತಾ ಇರುತ್ತೆ ಇದರಲ್ಲಿ ಅಷ್ಟೇ.
ತೆಂಗಿನ ನಾರು ಹೊಗೆ ಅಷ್ಟೇ.
ಹಾ, ಇದೊಂದಿದ್ರೆ ಒಂದು ಒಳ್ಳೆ ಬೀ ಕೀಪರ್ ಹತ್ರ ಒಂದು ಇದೊಂದಿದ್ರೆ ಬೇರೆ ಏನ್ ಬೇಕು ಅಂತಿಲ್ಲ, ನನ್ಗೂ ಬೇಕು ಅಂತಿಲ್ಲ. ಇದೊಂದಿದ್ರೆ ಎಂತ ಬಾಕ್ಸ್ ನೋಡ್ಬೋದು. ಈಗ ಸದ್ಯಕ್ಕೆ ಇದು ಇಲ್ಲ ಕೈಯಲ್ಲಿ, ಯಾಕಂದ್ರೆ ಉರಿತಾ ಇಲ್ಲ. ಬರೀ ಊದ್ಕೊಂಡ್ರು ಇದು ಸ್ವಲ್ಪ ಅವುಗಳು ಕೋಆಪರೇಟ್ ಮಾಡ್ತವೆ. ಹೇಗೆ ಹೀಗೆ ನೋಡಿ ಬಿಟ್ಟು ಹೋಗ್ತಾ ಇದ್ದಾವೆ ಹಾಗೆ. ನಂತರ ಈಗ ನಾನು ಹೇಳಿದೆ ಫೀಡ್ ಮಾಡ್ತೀರಾ, ಫೀಡ್ ಮಾಡ್ಲಿಕ್ಕೆ ಇದನ್ನ ಇಟ್ಟಿದ್ದೀರಿ, ಫೀಡ್ ಮಾಡಿದಿರಿ. 3 ಫ್ರೇಮ್ ಇತ್ತು, 3 ಫ್ರೇಮ್ ಲಾಸ್ಟಿಗೆ ಬಾಕಿ 3 ಫ್ರೇಮ್ 6 ಫ್ರೇಮಿಗೆ ಬಂದವು. 6 ಫ್ರೇಮಿಗೆ ಬಂದು ಯಾವ ಸ್ಟ್ರೆಂತ್ ಬೂಸ್ಟ್ ಆಯಿತು, ಅವುಗಳೇ ನಾನು ಹೇಳಿದೆ ಜೇನನ್ನ ಎಕ್ಸ್ಟ್ರಾ ಇರೋದು ಮೇಲೆ ಸ್ಟೋವ್ ಮಾಡ್ತವೆ, ಮೇಲೆ ಏರಿ ಕಟ್ಟಿ ಬರ್ತವೆ. ಆಗ ನಾವು ಹನಿ ಚೇಂಬರ್ ಪ್ರಾಬ್ಲಮ್ ಮಾಡಬೇಕು ಅಂತ. ಈಗ ನೋಡಿ ಮೇಲೆ ಕಟ್ತಾ ಬರ್ತಾ ಇದ್ದಾವೆ. ಇದು ಹೀಗೆ ಈಗ ಒಂದು ಸುತ್ತು ನಾವು ಜೇನು ಕುಯ್ದಾಗಿದೆ. ಆ ಬ್ಯಾಚಿಗೆ ನಾನು ಜೇನು ಕುಯ್ದು ಕೊಟ್ಟೆ ತಿನ್ಲಿಕ್ಕೆ. ಇದ್ರಲ್ಲಿ ನೊಣ ಜಾಸ್ತಿ ಇದೆ ನೋಡಿ, ಈ ಥರ ಇರುವಾಗಿಲ್ಲ. ಏನು ಮಾಡಲ್ಲಮ್ಮ, ಏನು ರಿಫ್ಲೆಕ್ಸೇ ಕೊಡಬೇಡಿ, ಹಾಗೆ ಹಚ್ಚಲ್ಲ. ಹಾ, ಈಗ ಮೇಲೆ ಕಟ್ಟಿ ಬರ್ತಾ ಇದೆಯಲ್ವಾ, ಈ ಕಟ್ಟಿ ಹೀಗೆ ಬೌಲ್ದು ಸುತ್ತು ಕಟ್ಟಿರುತ್ತೆ. ಹೀಗೆ ಕಟ್ತಾ ಇದೆ ಅಂದ್ರೆ ಹನಿ ಚೇಂಬರ್ ಕೊಡ್ಬೋದು ಅಂತ ಅರ್ಥ, ಯಾಕಂದ್ರೆ ಸ್ಟ್ರೆಂತ್ ಆಗಿದೆ ಅಂತ, ಸಫಿಶಿಯಂಟ್ ಇದೆ ಅಂತ ಸ್ಟ್ರೆಂತ್. ನಂತರ ಇದನ್ನ
ಎಲ್ಲ ಅದು ಅದರದ್ದೇ ಅದು.
ಸೇಫ್ ಆಗಿ ಎಲ್ಲಾದ್ರೂ ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಈಗ ಇಷ್ಟು ನಮ್ಗೆ.
ಅದಕ್ಕೋಸ್ಕರ ಅದನ್ನೇನು ತೆಗಿಯಂಗಿಲ್ಲ ಅದು.
ಈಗ ನೋಡಿ ನಾನು ಹೇಳಿದೆ, ಈ ಚೇಂಬರ್ ಒಳಗಿರೋದು ಮಾತ್ರ ಅವುಗಳಿಗೆ, ಮೇಲೆ ಇರೋದೆಲ್ಲ ನಮ್ಗೆ ಕದ್ದು ತಿನ್ಲಿಕ್ಕೆ ಅಂತ. ಈಗ ಮೇಲೆ ಕಟ್ಟಿದೆ, ಹಾಗೆ ನಮ್ಗೆ ಒಳ್ಳೆ ಆಫರ್ ಇದು. <laughs> ನಾವು ಇವುಗಳನ್ನ ಓಡಿಸಿ ಇದನ್ನ ಕದ್ದು ತಿನ್ಬೋದು ಈಗ ನಾವು. ಹಾಗೆ ಓಡಿಸೋದಂದ್ರೆ ಬೆಂಕಿ ಹಾಕೋದಲ್ಲ, ಹೊಗೆ ಮಾತ್ರ. ಈಗ ಸ್ಟ್ರೆಂತ್ ಆಗಿ ಮೇಲೆ ಬಂದು ಎರಿ ಕಟ್ಟಿ ಅವುಗಳಿಗೆ ಇನ್ನೂ ಅವುಗಳ ಮನಸ್ಥಿತಿ ಈಗ ಹೇಗಿದೆ ಅಂದ್ರೆ, ನಾವು ಎಕ್ಸ್ಟ್ರಾ ಜೇನನ್ನ ತುಂಬಬಹುದು, ನಮ್ಮಲ್ಲಿ ಬೇಕಾದ ಸಫಿಶಿಯಂಟ್ ಸ್ಟ್ರೆಂತ್ ಇದೆ, ನಾವು ಮಳೆಗಾಲಕ್ಕೆ ಜೇನನ್ನು ರಿಸರ್ವ್ ಇಡ್ಬೋದು ಅಂತ.
ಅದು ಫ್ರೇಮ್
ಅದೇ ಕೆಲಸ ಈಗ ಮಾಡ್ತಾ ಇದ್ದಾವೆ ಮೇಲೆ. ಈಗ ಜೇನು ತುಂಬಿಟ್ಟಿರುವಂಥದ್ದು ಇದನ್ನ ನಾವೀಗ ಇನ್ನು ಹಾರ್ವೆಸ್ಟ್ ಮಾಡ್ಕೊಳ್ಳೋದು. ಇಲ್ಲಿ ತೆಗೆದು ತೋರ್ಸಲ್ಲ ನಾನು, ಯಾಕಂದ್ರೆ ತುಂಬಾ ಸ್ಟ್ರೆಂತ್ ಇರೋದ್ರಿಂದ ನಾನು ನಿಮ್ಗೆ ಈಗ ಕ್ವೀನ್ ನ ತೋರ್ಸ್ಲಿಕ್ಕೆ ಆಗೋದಿಲ್ಲ. ಈಗ ಸ್ಮೋಕರು ಇಲ್ಲ, ಸ್ಮೋಕರ್ ಇದ್ರೆ ನಾನು ಟ್ರೈ ಮಾಡ್ಬೋದು.
ಕ್ವೀನ್ ಒಂದು ನೋಡ್ಬಿಟ್ರೆ ನಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ.
ಅದೇ
ಈಗ ಇದು ಫ್ರೇಮ್ ಇಲ್ಲದೆ ಕಟ್ಟಿರೋದ ಮೇಲೆ?
ಹೌದೌದು,
ಹೌದು ಹೌದು ಸರ್,
ಅಂದ್ರೆ ಫ್ರೇಮ್ ಕಂಪಲ್ಸರಿ ಅಲ್ವಾ ಸರ್?
ಬೌಲ್ ಇಟ್ಟಲ್ಲ, ಬೌಲ್ ಸುತ್ತ ಕಟ್ಟಿದಾವೆ ಅಷ್ಟೇ.
ಇಟ್ಕೊಳ್ತೀರಾ ಇದು ಹೀಗೆ ಹಾಗೆ
ಅಲ್ಲ, ಫೀಡಿಂಗ್ ಮಾಡ್ತಾ ಇರ್ತೀರಲ್ಲ ನೀವು, ಮಳೆಗಾಲ ಅಲ್ಲ, ಫೀಡಿಂಗ್ ಮಾಡ್ತಾ ಇರ್ತೀರಲ್ಲ ಅದಕ್ಕೆ.
ಅಲ್ಲ, ಫ್ರೇಮ್ ಕಂಪಲ್ಸರಿ ಅಲ್ವಾ? ಹ್ಮ್ ಹ್ಮ್.
ಇದು ಹಾಗೆ ಬಿಟ್ರೆ ಹಾಗೆ ತಿರ್ಗಿ ವಾಪಸ್ ತಿನ್ಕೊಳ್ಳೋದು ಅದೇ.
ಹಾ, ಹಾಗೆ ಬಿಟ್ರೆ ಹಾಗೆ ತಿನ್ಕೊಳ್ಳುತ್ತೆ ಸರ್ ಅವುಗಳೇ. ಶೇರ್ ಮಾಡಿ ಸರ್.
ತಿನ್ಬೋದಾ?
ಹಾ, ತಿನ್ಲಿಕ್ಕೆ.
ಅಂದ್ರೆ ಅದ್ರ ಸಮೇತ ತಿನ್ಬೇಡಿ.
ಅದ ಲಾಸ್ಟಿಗೆ ಉಗಿಬೇಕು ವ್ಯಾಕ್ಸ್ನ.
ವ್ಯಾಕ್ಸ್.
ಆದ್ರೆ ಎಡಿಬಲ್, ಏನಾಗಲ್ಲ. ಆದ್ರೂ ಈ ತರ ಸಾಹಸಕ್ಕೆ ಕೈ ಹಾಕುವಾಗಿಲ್ಲ, ಸ್ಮೋಕರ್ ಇಲ್ಲದೆ.
ವಿತೌಟ್ ಸೇಫ್ಟಿ ನಿಮಗಾದ್ರೆ ಗೊತ್ತಿದೆ.
ಅಭ್ಯಾಸ ಇರೋದ್ರಿಂದ ಓಕೆ.
ಅಲ್ಲ, ಯೂಶಲಿ ಮಾರ್ಚ್, ಏಪ್ರಿಲ್, ಮೇ ಅಂದ್ರಲ್ಲ ಸರ್, ಮತ್ತೆ ಈ ಸಮಯದಲ್ಲೂ ಸಿಕ್ಕಿದೆಯಲ್ಲ?
ಅದೇ ಅದೇ ಅಲ್ಲ, ಈಗ ನಾವು ಜೇನ್ಗೆ ಇಡೋ ಸೀಸನೇ ಅಲ್ಲ ಸರ್, ಅವುಗಳು ಎಕ್ಸ್ಟ್ರಾ ತುಂಬಿಸಿ ತಗೊಳ್ತಿರೋದಷ್ಟೇ.
ಸಿಗತ್ತೆ, ರೇರ್ ಕಂಟ್ರಿ.
ಇದು ಸರಿಯಾದ ಜೇನೇ ಅಲ್ಲ.
ಹಾ ಹಾ
ಹಾ, ಹಾಗಿದ್ರೆ ಜೇನ್ ಜೇನೆ, ಆದ್ರೆ ಸೀಸನೇ ಅಲ್ಲ.
ಇದು ಟೈಮಿಂಗ್ ಯಾವಾಗ ಸರ್ ಇದು ಕಟ್ಟೋದು?
ಸರ್, ಇನ್ನು ಮುಂದೆನೆ ಶುರುವಾಯಿಸ್ಕೊಳ್ಳೋದು. ನಾವು ಹನಿ ಚೇಂಬರ್ ಅಲ್ಲಿ ಇಟ್ಟು ಕೊಡ್ಬೇಕು ಆ ಟೈಮ್ಗೆ, ನಂತರನೇ ಅದು ಸೀಸನ್ಗೆ ಸರಿಯಾಗಿ ಕಟ್ಟಿ ಸಿಗುವಂತದ್ದು.
ಅಂದ್ರೆ ಈ ಟೈಮ್ ಶುರು ಆಗುತ್ತೆ.
ಹೌದು ಹೌದು.
ಜನವರಿ, ಫೆಬ್ರವರಿ, ಮಾರ್ಚ್ಗೆ ತೆಗಿಬೋದು ನಾವು.
ಹೌದು.
ಹನಿ ಚೇಂಬರ್ ಯಾವಾಗ ಇಡೋದು?
ತಗೊಳ್ಳಿ ತಗೊಳ್ಳಿ, ಶೇರ್ ಮಾಡಿ ಸರ್, ಎಲ್ಲರೂ ತಗೊಳ್ಳಿ.
ಬೇಸಿಗೆಯಲ್ಲಿ ಅಣ್ಣ, ವಸಂತ ಕಾಲ ಬರುತ್ತಲ್ಲ, ಹೂಗಳು ಚಿಗುರಂತ ಟೈಮ್.
ಹಿಂದೆ ಹಿಂದೆ ಪಾಸ್.
ಯಾವಾಗ ಇದು?
ಇಲ್ಲೊಂದು ಕೊಡಿ ಬ್ರದರ್.
ಶುರು ಆಗುತ್ತೆ?
ಕಟ್ ಮಾಡಿ, ಇದು ಬೇಡ, ಅದರಲ್ಲಿ ಏನಿಲ್ಲ.
ಸಂಕ್ರಾಂತಿ ಆದ ನಂತರ ಇಡ್ಬೋದು. ಸಂಕ್ರಾಂತಿ ಆದ ನಂತರ ಇದು ಯಾವಾಗ ಇದು ಬೀಳಕ್ ಶುರು ಆಗುತ್ತೆ, ಎಲೆಗಳೆಲ್ಲ ಉದುರುತ್ತೆ, ಆಗ ಅದು ಕಾಲ ಬಂತು ಅಂತ ಅರ್ಥ.
ನೀವು ಯಾವ್ದು ಚಿಕ್ಕದು ಇಟ್ಟಿದ್ರೆ, ಇದು ಇಟ್ಟಿದ್ರೆ?
ಇದೇ ತರದ ಇಟ್ಟಿರೋದು.
ತುಡುವೆ.
ಇದೇ ಇಟ್ಟಿರೋದು. ಇದು ಎರಡು ಬಾಕ್ಸ್.
ಮಾರ್ಚ್, ಏಪ್ರಿಲ್, ರಾಣಿ
3 ಮಂತ್ಸ್.
ಇದು ಇದಕ್ಕಿಂತ ಪ್ಯೂರ್ ಜೇನ್ ನಿಮ್ಗೆ ಇನ್ನೆಲ್ಲೂ ಸಿಗಲ್ಲ.
ಬಟ್ ಮೇ ಆದ್ಮೇಲೆ ನೀವು ಹಾರ್ವೆಸ್ಟ್ ಮಾಡಿ.
ಇಷ್ಟೇ.
ಅಂದ್ರೆ ಈಗ ಮಾರ್ಕೆಟ್
ನೀವು ಏನ್ ತಿಂದಿದ್ದೀರಿ, ಇದೇ ಅಲ್ಟಿಮೇಟ್ ಪ್ಯೂರಿಟಿ. ನಿಮ್ಗೆ ಇದಕ್ಕಿಂತ ಮೇಲೆ ನಿಮ್ಗೆ ಪ್ಯೂರಿಟಿ ಬೇಕು ಅಂದ್ರೆ ತಿನ್ನೋದೇ ಬಿಡೋದು.
ಕಣ್ಮುಂದೆ ಸಿಗೋದಕ್ಕಿಂತ ಪ್ಯೂರ್ ಇನ್ಯಾವ್ದು
ನಾವು ಆಕ್ಚುಲಿ ಸಕ್ಕರೆ ಪಕ್ಕದೇ ತಿಂತಾ ಇರೋದು.
ಅದೇ.
ಈ ತರ
10% ಜೇನು, ಇನ್ನು 90% ಸಕ್ಕರೆ ಪಾಕ.
ಅದರಲ್ಲೂ ರಾಮದೇವ್ ಇಲ್ಲಿ ಮಿಕ್ಸ್ ಮಾಡಿದಾನೆ.
ಕಂಪ್ಲೀಟ್ ಆಗಿ.
ಇಲ್ಲೊಂದು ಕೊಡಿ ಸರ್.
ಹಿಂದೆ ಪಾಸ್ ಮಾಡಿ.
Okay, thank you.
ಹುಳ ಇದೆ, ಬರೀ ಎತ್ತಿ ಎತ್ತಿ ಕೊಡಿ ಸಾಕು. ಹುಳ ಅದರಲ್ಲೇ ಬಾಕ್ಸ್ ಇದೆ.
ಸರ್, ನೀವು ಅಲ್ಲಿ ಮ್ಯಾಮ್ ಒಟ್ಟಿಗೆನೆ ಮಾತಾಡ್ಬೇಕು ಮೊದಲು. ಎಲ್ಲಿ ಬೇಕು ಅನ್ನೋದು ಮುಖ್ಯ ನಮ್ಗೆ. ನೀವು ವಿರಾಜಪೇಟೆ ಬರ್ಬೇಕಲ್ಲ. ಇಲ್ಲ ಇಲ್ಲ ಇಲ್ಲ, ಅದು ತಿನ್ನಿ, ನಾನು ಕೊಡ್ತೇನೆ.
ನಮ್ಮ ಸೈಡು
ಜೇನು ಸಾಕಾಣಿಕೆ ಸಂಘ ಅಂತ ಐತೆ.
ಬಂದ್ರೆ ಕಡಿಮೆ ಸಿಗುತ್ತೆ ಸರ್.
ಸೊಸೈಟಿ ಅದು. ಅವ್ರು ಸಾಕಾಣಿಕೆ ಮಾಡ್ಬಿಟ್ಟು ಅದ್ರಲ್ಲಿ ಸೊಸೈಟಿ ಇದ್ರಲ್ಲಿ ಮಾತ್ರ. ಹೌದಾ?
ಯಾರೋ ನೀವು ಬೇರೆ ಕಡೆ ಹೊಸ ಚಾನಲ್ ಮಾಡ್ಕೊಂಡು ನಮ್ಮಲ್ಲಿ ಬೇರೆ ತರ ಸ್ವಲ್ಪ ಟೇಸ್ಟ್ ಚೇಂಜಸ್ ಇರುತ್ತೆ. ಈಗ ನಾವು ಇಲ್ಲೆಲ್ಲ ತುಂಬಾ ಬಂದು ಹೊಂಗೆ ಮರ ಜಾಸ್ತಿ ಇರುತ್ತಲ್ಲ,
ಹಾ, ಕೊಡ್ತೇನೆ ಸರ್,
ಇದೇ ಟೈಮ್ಸ್ ಅಂತಾನೆ
ಸರ್ ಯಾರು ಸಿಕ್ಕಿಲ್ಲ?
ಯಾರಿಗೆ ಸಿಕ್ಕಿಲ್ಲ ತಗೊಳ್ಳಿ ಸರ್.
ನಾನು ಸಿಕ್ಕಿದೆ, ಎಲ್ಲ ಸಿಕ್ಕಿದೆ.
ನಿಮಗೆ ಸಿಗ್ಲಿಲ್ಲ ಅಲ್ಲ, ತಗೊಳ್ಳಿ ತಗೊಳ್ಳಿ.
ಸರ್, ನಮ್ದು 8 ಫ್ರೇಮ್ ಇದೆ ಸರ್.
ಅದೇ.
2 ಇಯರ್ಸ್ ಆಯ್ತು.
ಒಂದು ಬಾರಿಗೆ ಒಂದು 1/4 ಲೀಟರ್ ಸಿಗ್ಬೋದು.
ಹಾರ್ವೆಸ್ಟ್ ಮಾಡಿಲ್ಲ ಸರ್.
ಸರ್, ಈಗ ಏನ್ ಕಟ್ ಮಾಡ್ತಿದಾರೆ 200 ml ಸಿಗುತ್ತೆ.
ಒಂದ್ಸಾರಿನೂ ಮಾಡಿಲ್ಲ.
ಬರ್ತಾನೆ ಇಲ್ಲ, ಅದಕ್ಕೆ.
ಯಾವ ಊರು ಸರ್?
ಈಗ ಏನ್ ಕಟ್ ಮಾಡಿದ್ದಾರೆ 200 ml ಸಿಗುತ್ತೆ.
ಮೈಸೂರಲ್ಲಿ.
ಇವಾಗ ಆರ್ಡರ್ ಕೊಟ್ಟರೆ ನಮ್ಗೆ ಎಷ್ಟು ದಿವಸ ಸಿಗ್ಬೋದು ಸರ್?
ಸರ್, ಈಗಿಲ್ಲ. ಈಗ ಅಂದ್ರೆ ಅದು ಟೈಮ್ ಸರ್, ಈಗ ಟೈಮ್ ಆಗೋಗಿದೆ.
ವಿತ್ ಕಾಲೋನಿ.
ಆಗಸ್ಟ್, ಅಕ್ಟೋಬರ್, ನವೆಂಬರ್ ಅಲ್ಲಿ ನಾವು ಕಾಲೋನಿ ಡಿವೈಡ್ ಮಾಡಿ, ಆ ಟೈಮಲ್ಲಿ ಅದು ಡಿವೈಡ್ ಆಗೋದು ಕೂಡ. ಬೇರೆ ಟೈಮಲ್ಲಿ ಡಿವೈಡ್ ಆಗೋದು.
ಅಂದ್ರೆ ಇವಾಗ ಬುಕ್ ಮಾಡಿದ್ರೆ ನಮ್ಗೆ ನೆಕ್ಸ್ಟ್ ಆಗಸ್ಟ್ ಕೊಡೋದು.
ಈಗ ಮೇಡಮ್ ಕೇಳಿ, ಏನಾದ್ರು ಬೇರೆ ಇನ್ನು ಕೆಲವೊಂದು ಡಿವೈಡ್ ಏನೋ ಆಗಿಲ್ಲ ಅಂದ್ರೆ ಅಲ್ಲಿ ಸಿಗುತ್ತೆ. ಈಗ ಆಲ್ಮೋಸ್ಟ್ ಲಾಸ್ಟ್ 2 ಮಂತ್ಸ್ ಇಂದ
ಸಮನಾಗ ಹಂಚ್ಕೊಡಿ. ಇರೋದೇ ಸೀಸನ್ ಅಲ್ಲಿ ಬನ್ನಿ ನೆಕ್ಸ್ಟ್, ನಾನು ಎಲ್ಲ ಜಾಸ್ತಿ ಕೊಡ್ತೀನಿ. ನೀವು ತಿಂದ್ರೆ ಅಷ್ಟೇ.
ಆಗಿದೆ.
ಸೀಸನ್ ಅಂದ್ರೆ ಮಾತ್ರ.
ಬಹಳ ವರ್ಷಗಳ ನಂತರ ಪ್ಯೂರ್ ಹನಿ ತಿಂದಿದ್ದೀನಿ ಸರ್.
ಒಳಗೆ ಬಿದ್ರೆ ಅವುಗಳು ಕುಡ್ಕೊಳ್ತವೆ. ಈಗ ಇದು ಈಗ ಇಟ್ಕೊಟ್ಟಿದ್ದು, ಈಗ ಹಾಕಿ ಕೊಟ್ರೆ ಈಗ ಜೇನು ಜಾಸ್ತಿ ವಿಸ್ಕಸ್ ಅಲ್ಲ, ಹೊರಗೆ ಚೆಲ್ಲಲ್ಲ, ಅವುಗಳು ಅಷ್ಟೇ ಕುಡ್ಕೊಳ್ತವೆ. ನೀವು ನೋಡಿ, ಇಲ್ಲಿ ಹಾಕಿ ಕೊಟ್ಟಿದ್ದೀನಿ, ಈಗ ಬಂದು ಕುಡಿತಾರೆ ನೋಡಿ, ಇಲ್ಲಿ ಬಂತಲ್ಲ ಕುಡಿಲಿಕ್ಕೆ.
ಹೌದು ಸರ್, ನೀವು
ಅಲ್ಲ, ಇನ್ನು ಮೇಲೆ ನಾವು ಹನಿ ಚೇಂಬರ್ ಕೊಡ್ಬೇಕು ಈ ಬಾಕ್ಸ್. ಹನಿ ಚೇಂಬರ್ ಕೊಡೋದಕ್ಕೆ ನಾವು ಪುನಃ ಕ್ಲಾಸ್ ಮಾಡ್ತೇವೆ, ಆಗ ಬನ್ನಿ. ನಾನು ಎಕ್ಸ್ಪ್ಲೇನ್ ಮಾಡೋದು ತುಂಬಾ
ಸರ್, ಈಗ ಪಾಪ್ಯುಲೇಷನ್ ಜಾಸ್ತಿ ಇದೆ ಅನ್ಸುತ್ತೆ ಅಲ್ಲ?
ಇನ್ನು ನಾವು ಹನಿ ಚೇಂಬರ್ ಕೊಡ್ಬೇಕು. ಬೇಕಾದ್ರೆ ಒಂದು ವಿಡಿಯೋ ಏನಾದ್ರು ಮಾಡ್ಕೊಳ್ಳಲ್ಲ, ಗ್ರೂಪ್ ಅಲ್ಲಿ ಹಾಕುವ ನಾವು ಹನಿ ಚೇಂಬರ್ ಕೊಡೋದೆಲ್ಲ. ನಿಮ್ಮೊಂದು ಐಡಿಯಾ ಬರುತ್ತೆ. ಪುನಃ ಪ್ರಾಕ್ಟಿಕಲ್ ಕ್ಲಾಸಿಗೆ ಯಾವಾಗಾದ್ರು ಬನ್ನಿ. ಮಕ್ಳು ಯಾರಾದ್ರು ಇದಾರೆ ಇಲ್ಲಿ?
ಇದೆ, ಒಂದ್ ಮಗು ಇತ್ತಲ್ಲ.
ಹೋಗಿ ಹೋಗಿ ಅಲ್ಲ, ಅದು ಹೋಗಿದೆ.
ಗ್ರೂಪ್ ಅಲ್ಲಿ ಇರ್ತೀರಲ್ಲ, ಗ್ರೂಪ್ ಅಲ್ಲಿ ಇನ್ನು ಮುಂದೆ ಮೆಸೇಜಸ್ ಗಳು ಹಾಕ್ತಿರ್ತಾರೆ. ನೀವು ಯಾರು ಸಾಕ್ತಿದ್ರೆ ಕ್ವಶನ್ ಗಳು ಕೇಳ್ಬೋದು, ಇವ್ರು ಆನ್ಸರ್ ಹೇಳ್ತಾರೆ. ನೀವು ಮತ್ತೆ ಯಾರ್ಯಾರು ಮಾಡ್ತಾರೆ. ಈಗ ನಾವು ಏನಾದ್ರು ಒಂದು
ಸೊ ಕಡಿಯಲ್ಲ ಅಂತೀರ ಸರ್?
ರಾಣಿ ಜೇನು ನಾವು ಐಡೆಂಟಿಫೈ ಮಾಡೋದು ಹೆಂಗೆ?
ರಾಣಿನ ಐಡೆಂಟಿಫೈ ಮಾಡೋದು ನಾನು ಇದರಲ್ಲಿ ತೋರ್ಸ್ಲಿಕ್ಕೆ ಆಗಲ್ಲ ಸರ್. ಅಬ್ಡಮನ್ನ ನೋಡಿನೇ.
ಈಗ ಅಲ್ಲಿಂದ ಎಲ್ಲ ಬಂದ್ಬಿಡ್ತಾ ಇದಾವೆ ಕೆಳಗಡೆಯಿಂದ.
ಸರ್, ಕಡಿಯಲ್ಲ ಅಂತೀರಾ?
ಅವುಗಳಿಗೆ ಹರ್ಟ್ ಮಾಡಬೇಡಿ ಅಷ್ಟೇ.
ಇದಕ್ಕೇನಾದ್ರೂ ತೊಂದರೆ ಆದ್ರೆ ಕಚ್ಚೆ ಕಚ್ಚುತ್ತೆ.
ಹೌದು.
ಅದಕ್ಕೇನು ತೊಂದರೆ ಆಗ್ತಿರೋದಕ್ಕೆ ಆರಾಮಾಗಿದೆ ಅದು.
ನಾವು ನಿಜ ಹೇಳ್ತೀವಿ, ಯಾವುದೇ ನಾವು
ಈಗ ನಾವು ಗೂಡಿಗೆ ಕಲ್ಗಿಲ್ ಹೊಡಿತೀವಲ್ಲ, ಅವು ಗೊತ್ತಾಗ್ಬಿಡ್ತದೆ ಯಾರು ಕಲ್ಲು ಹೊಡಿತಿದೆ ಅಂತ. ಕರೆಕ್ಟ್ ಹೊಡ್ಕೊಂಬಂದ್ ಕಚ್ಚುತ್ತೆ.
ನಾನು
ಅದು ವೇವ್ ಬರುತ್ತಲ್ಲ, ಅದೇ ರೂಟಲ್ಲಿ.
ಅದೇ ಎಲ್ಲಾರು ಕಚ್ಚುತ್ತೆ.
ಇದು ಕಚ್ಚಿದ್ರೆ ಏನ್ ತೊಂದ್ರೆ ಅಂತ ತೊಂದ್ರೆ ಆಗಲ್ಲ, ಇದು ಸ್ವಲ್ಪ ನೋವು ಇರುತ್ತೆ ಅಷ್ಟೇ, ಉರಿ ಇರುತ್ತೆ.
ಅಲ್ಲ, ಅದು ಏನಂದ್ರೆ ಅದು ಒಂದು 10-15 ಕಚ್ಚಿದ್ರೆ,
ಅದು ಮಾಮೂಲಿ ತಲ ತಲ ಅಂತ
10-15 ಕಚ್ಚಿದ್ರೆ, 10-15 ಕಚ್ಚಿದ್ರೆ ತೊಂದರೆ ಆಗುತ್ತೆ.
ಈಗ ನಿಮ್ಗೆ ಈ ತರ ಕೊಟ್ಟಿರೋ ರೀಸನ್ ಏನಂತ ಗೊತ್ತಾಯ್ತಾ? ಜೇನುನೊಣ ಮೇಲೆ ಭಯ ಹೋಗ್ಲಿ ಅಂತ ಅದಕ್ಕೆ ಕೊಟ್ಟಿದ್ದು. ಇಲ್ಲದ್ರೆ ಭಯ ಹೋಗೋದೇ ಇಲ್ಲ. ನಿಮ್ಗೆ
ಬಾಕ್ಸ್ ಎತ್ತಿ ತೋರಿಸ್ಬೋದು.
ಈ ಬಾಕ್ಸ್ ಎತ್ತಿ ಇದನ್ನ ಎತ್ತಿದ್ರೆ ನಾವು ಈಗ ಸರ್, ನಾ ಅಲ್ಲೆಲ್ಲ ತೋರ್ಸೋದು ಬೆಟರ್. ಇದನ್ನ ಎತ್ತಿದ್ರೆ ಕೆಳಗೆ ತುಂಬಾ ನೊಣಗಳಿರ್ತವೆ, ವಾಪಸ್ ಇಡುವಾಗ ಜಜ್ಜಿ ಹೋಗ್ತವೆ. ಆದ್ರಿಂದ
ಸರ್, ಇವಾಗ ನೀವು ಇದೆಲ್ಲ ನಮ್ಗೆ ಇಷ್ಟು ಎಲ್ಲ ಕೊಟ್ರಲ್ಲ, ಹುಳಕ್ಕೆ ಏನಾದ್ರು ಹುಳ ಏನಾದ್ರು ಇಟ್ಬಿಟ್ಟು ಏನಾದ್ರು ಅದಕ್ಕೆ ಪ್ರಾಬ್ಲಮ್?
ಹಾ ಸರ್,
ಅದಕ್ಕೆ ಎತ್ತಲ್ಲ.
ಏನೂ ಆಗಲ್ಲ. ನೀವು ಬೇಕಾದ್ರೆ ಎಷ್ಟು ಫ್ರೆಂಡ್ಲಿ ಬೇಕಾದ್ರೆ ಇರ್ಬೋದು. ಇದು ನೋಡಿ, ಏನೂ ಆಗಲ್ಲ.
ಅಲ್ಲೆಲ್ಲ ಹುಳಕ್ಕೆ ಪ್ರಾಬ್ಲಮ್ ಆಗಿ ಹುಳ ಯಾವ್ದಾದ್ರು ಎತ್ತಿ ಇಡ್ಬೇಕಾದ್ರೆ ಒಂದು ಹುಳ ಸತ್ತೋದ್ರೆ
ಆರಾಮ್ಸೆ ಏನು ಮಾಡಲ್ಲ. ಕಚ್ತವೆ. ನಿಮ್ಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಗೊತ್ತಿಲ್ಲದೆ ಹೋದ್ರೆ ಕಚ್ತವೆ.
ಸಣ್ಣ ಪುಟ್ಟ ಒಂದೆರಡು ಹುಳಗಳು ಡೆತ್ ಆದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ?
ಸಾಯ್ತವೆ, ಒಂದೆರಡು ಸಾಯ್ತವೆ, ಆಗ ಕಚ್ಚೋ ಚಾನ್ಸಸ್ ಇರುತ್ತೆ. ನಾನು ಸತ್ಯ ಹೇಳ್ತೇನೆ.
ಅಲ್ಲ, ಬೇರೆ ಬಾಕ್ಸ್ ಅಲ್ಲಿ ತೋರಿಸ್ತಾರೆ, ಆದ್ರೆ ಇದ್ರಲ್ಲಿ ಬೇಡ, ಜಾಸ್ತಿ ಇದೆ.
ಅದೇ ಅದೇ, ಇದು ಹುಳ ಜಾಸ್ತಿ ತುಂಬಾ ಕಷ್ಟ ಸರ್.
ಇನ್ನೊಂದು ಬಾಕ್ಸ್ ಅಲ್ಲಿ ತೋರಿಸ್ತಾರೆ.
ಜಜ್ಜಿ ಹೋಗ್ತವೆ ಅಂತ. ಈಗ ಬೇಕು ಅಂತಾನೂ ಇಲ್ಲ ಸರ್. ಏನ್ ಗೊತ್ತಾ
ನಮ್ ಡೌಟ್ ಏನಂತಂದ್ರೆ,
ಅವ್ರು ಹೇಳ್ತಾರೆ ಅದನ್ನ.
ಈಗ ನಿಮ್ಗೆ ಕಚ್ಚದೇ ಇರೋ ತರ ಏನಾದ್ರು ಟ್ರಿಕ್ ಕೇಳಿದ್ರೆ ನಾ ಹೇಳ್ತೇನೆ, ಕಚ್ಚಿಸ್ಕೊಳ್ಳೋದೇ ಟ್ರಿಕ್ ಸರ್. ನೀವು ಎಲ್ಲಿ ತನಕ ಕಚ್ಚಿಸ್ಕೊಳ್ಳಲ್ಲ ಅಲ್ಲಿ ತನಕ ಕಲಿಯಲ್ಲ. ನೀವು ಹ್ಯಾಂಡಲ್ ಮಾಡೋದು ಕಲಿಯೋದೇ ಇಲ್ಲ. ನೀವು ಕಚ್ಚಿಸ್ಕೊಳ್ಳಿ, ಹ್ಯಾಂಡಲ್ ಮಾಡೋದು ಕಲೀರಿ, ನಂತರ ನೀವು ಆರಾಮ್ಸೆ ಹಿಂಗೆ ಬೇಕಾ ಕೈ ಇಟ್ಕೊಳ್ಳಿ, ಆರಾಮ್ಸೆ
ಬೀಳೋ ತನಕ ಸೈಕಲ್ ಓಡ್ಸಕ್ ಬರಲ್ಲ
ಅಷ್ಟೇ. ಬೀಳೋ ತನಕ ಕಲಿಯಲ್ಲ ಸರ್, ವಿಷಯ ಅಷ್ಟೇ.
ಸರ್ ಆಯ್ತು, ಅದ್ರಲ್ಲೂ ಕಚ್ಚತ್ತೆ, ಕಚ್ಚಿದಾಗ ಒಂದ್ ಸೊಪ್ಪೇನೋ ಮುಟ್ಟಿಸ್ತಾರೆ ಏನೋ ಸರ್ ಅದು.
ಹಾ, ಈಗ ಇವುಗಳಿಗೆ ಈಗಲೂ ನಾನು ವೈರಿನೇ, ನನ್ಗೂ ಈಗ ಕಚ್ಚಲಿಕ್ಕೆ ರೆಡಿ ಇರ್ತವೆ. ನಾ ಹ್ಯಾಂಡಲ್ ಮಾಡೋದು ಹಾಗೆ ಇದೆ, ಅದರಿಂದ ಕಷ್ಟ ಇಲ್ಲ ಅಂತ ಅಷ್ಟೇ. ನೀವು ಹ್ಯಾಂಡಲ್ ಮಾಡೋದು ತಪ್ಪಾದ್ರೆ ಹಾ ಸರ್,
ನೀವು ಇಟ್ಟಿದ್ರಲ್ಲ ಅಲ್ಲೆಲ್ಲ ಹುಳ ಏನಾದ್ರು ಮಿಸ್ ಆಗಿ ಡೆತ್ ಆದ್ರೆ ಅಲ್ಲಿ ಸ್ಪಾಟ್ ಅಲ್ಲಿ ನಮಗ್ ಕಚ್ತಾವ ಬೇರೆ?
ಒಮ್ಮೊಮ್ಮೆ ಒಮ್ಮೊಮ್ಮೆ ಕಷ್ಟವೇ, ಆದ್ರೆ ಅದ ಹೆಸರು ಇಟ್ಕೊಳ್ಬೇಕು.
ಇದ್ರ ಮೇಲೆ ಬಾಕ್ಸ್ ಇಡುವಾಗ ಇವೆಲ್ಲ ಮಧ್ಯೆ ಸಿಕ್ಕೊಳ್ಳೋಕಲ್ಲ ಸರ್.
ಅದೇ ಅದು ನೋಡ್ಕೊಂಡು
ಅದು ಹೆಂಗೆ?
ಹೌದು, ಇದು ಇದೆಲ್ಲ ತಗೊಬಿಡ್ಬೋದು ಹೀಗೆ.
ಅಲ್ಲ ಅಲ್ಲ, ಬಾಕ್ಸಿಗೆ ಮೇಲೆ ಇಡಬೇಕಲ್ಲ ನೀವು, ಅವಾಗ ಅದನ್ನೆಲ್ಲ
ಹಾ. ಚೆನ್ನಾಗಿ ಇಡ್ತಾನೆ ನೋಡಿ. ಈಗ ವಾಪಸ್ ಇಡುವ. ಇವತ್ತು ರಾಣಿನ ಮೋಸ್ಟ್ಲಿ ತೋರ್ಸ್ಲಿಕ್ಕೆ ಆಗಲ್ಲ ಇಲ್ಲಿ. ಅಲ್ಲಿ ರಾಣಿನ ತೋರಿಸಿ
ಅಲ್ಲಿ ಆರ್ ಬಿಡ್ತಂತಲ್ಲ ರಾಣಿ.
ಇಲ್ಲ, ಅದು ಈಗ ಬಿಟ್ಟಿದ್ದು ಸರ್, ಹಾರಿತ್ತು. ಅದು ಹಾರಿ ಒಬ್ಬ ಸ್ಟೂಡೆಂಟ್ ಹತ್ರ ಕೂತ್ಕೊಂಡಿತ್ತು, ಎಲ್ಲ ನೊಣಗಳು ಬಂದ್ಬಿಟ್ಟಿದ್ವು ರಾಣಿ ಹಿಂದೆ.
ಸರ್, ಈಗ
ನಂತರ ತಗೊಂಡು ವಾಪಸ್ ಬಿಟ್ಟಿದ್ವಿ ನಾವು. ಪುನಃ ತೋರಿಸಿದ್ರೆ ರಾಣಿ ಅಲ್ಲಿ ಹಾರಿ ಹೋಗ್ಬಿಡುತ್ತೆ ಪುನಃ.
ಸರ್, ಈಗ ಆಕ್ಚುಲಿ ಈ ಬಾಕ್ಸ್ ಅಲ್ಲಿ ಹೋದ್ರೆ ರಾಣಿ ಆಚೆ ಮತ್ತೆ ಇದೇ ಬಾಕ್ಸ್ ಬರಲ್ವಾ?
ರಾಣಿ ಇಲ್ಲ.
ಬೈ ಚಾನ್ಸ್ ಹೋದ್ರೆ
ಹೋದ್ಮೇಲೆ ಬರಲ್ಲ. ಅವುಗಳಿಗೆ ಏನೋ ಥ್ರೆಟನಿಂಗ್ ಇದ್ರೆ ಮಾತ್ರ ಹೋಗುವಂತದ್ದಲ್ವಾ? ಅವುಗಳು ಪುನಃ ಏನಕ್ಕೆ ಅನ್ಸೇಫ್ ಪ್ಲೇಸ್
ರಾಣಿ ಹುಳ ಹೋಯ್ತಂದ್ರೆ ಈ ಜೇನ್ ಇರುತ್ತೆ,
ಬಾಕ್ಸ್ ವೇಸ್ಟ್
ಹೋಗ್ಬಿಡುತ್ತೆ ಸರ್.
ಇದು ಎಷ್ಟು ಸೈಕಲ್ಸ್ ರಿಪೀಟ್ ಮಾಡಬಹುದು ಎಕ್ಸ್ಟ್ರಾಕ್ಟ್ ಮಾಡ್ತಾ?
ಎಕ್ಸ್ಟ್ರಾಕ್ಟ್ ಮಾಡೋದು ಸರ್, ಅದೇ 2 to 3 times, 2 to 3 times ಒಂದು ಹೌದು ಹೌದು, ಇದನ್ನ ಹಾರ್ವೆಸ್ಟ್ ಮಾಡುವಾಗೇನೆ ಇಲ್ಲ, ಹನಿ ಚೇಂಬರ್ನ ಮಾತ್ರ.
ಈ ಬಾಕ್ಸ್.
ಈಗ ನೋಡಿ, ನಾನು ತೋರ್ಸಿದ್ನಲ್ಲ ಕಟ್ಟಿ ಏನ್ ತುಂಬಿ.
ಎಷ್ಟು ದಿನಕ್ಕೆ ನೋಡೋದು ನಾವು ಆ ಥರ ಅಂತ?
15 ದಿವಸಕ್ಕೆ ಒಂದ್ಸಲ ನೋಡಿದ್ರೆ ಸಾಕು ನಿಮ್ಗೆ ಕಟ್ಟಿ ತುಂಬಿ. ಈಗ ನಾನು ಅದು ಕ್ಯಾಪಿಂಗ್ ಆಗಿತ್ತಲ್ಲ, ವ್ಯಾಕ್ಸ್ ಒಂದು ಲೇಯರ್ ಕ್ಯಾಪಿಂಗ್ ಆಗಿತ್ತು, ಆಗ ಹನಿ ಹಾರ್ವೆಸ್ಟಿಂಗ್ ರೆಡಿ ಅಂತ ಅರ್ಥ. ಆ ಕ್ಯಾಪಿಂಗ್ ಆಗದೆ ಹೋದ್ರೆ ನಿಮ್ಗೆ
ರಾಣಿ ಇದೇನಿರ್ಬೋದು ನೋಡಿ.
ಸರ್, ಇದು ಈಗ ಏನ್ ಮಾಡೋದು ಗೊತ್ತಾ? ಮುಚ್ಬಿಡೋಣ.
ಬರಲ್ಲ ಅದು ಆಚೆ, ಆಕ್ಚುಲಿ ಬರಲ್ಲ ಅದು. ಅಂದ್ರೆ ಅದೇ ಅದಕ್ಕೇನೋ ತೊಂದರೆ ಆದಾಗ ಮಾತ್ರ ಬರ್ತದೆ ಅದು ಆಚೆ.
ಈಗ ನಮಗೆ ಡೌಟ್ ಏನ್ ಗೊತ್ತಾ, ರಾಣಿ ಜೇನ್ ನೋಡ್ಬೇಕು ನಾವೀಗ.
ಅಷ್ಟೇ.
ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಷ್ಟೇ.
ಆಗಲ್ಲ ಅಂತ ಆಯ್ತು.
ಸರ್, ಅದ್ರದ್ದೇನು ಫೋಟೋ ಗೀಟೋ ವಿಡಿಯೋ ಇಲ್ಲ ನಿಮ್ಮ ಹತ್ರ?
ನಾನು ಫ್ಯೂಚರ್ ಅಲ್ಲಿ ಗ್ರೂಪ್ ಅಲ್ಲಿ ಹಾಕ್ಬೋದು. ಈಗ ನಾನು ಹೇಗೆ ಇಡ್ತಿದ್ದೀನಿ ಅಂತ ನೋಡಿ.
ಮಧ್ಯೆ ಸಿಕ್ಕೊಳ್ಳಲ್ವಾ ಅಲ್ಲಿ? ಹುಳ ಸಿಕ್ಕಲ್ವಾ?
ಸಿಕ್ಕಾಕೊಳ್ಳದ ಹಾಗೆ ಒಂದೆರಡು ಸಿಕ್ಕಾಕೊಂಡ್ರು ವರಿಸಿಲ್ಲ ನೋಡಿ. ಯಾವ ತರ ಇಡ್ಬೇಕು ಅಂತ ಕೇಳ್ತಿದ್ರಲ್ಲ, ಇದೇ ತರ. ನೋಡಿ, ಒಂದು ಒಂದು ಏನೋ ಸಿಕ್ಕಾಕೊಳ್ತು.
ನಿಮ್ಮ ಈ ಕಡೆ ತುಂಬಾ.
ಅದೇ ಅದನ್ನ ಸ್ವಲ್ಪ ಇದು ಮಾಡಿಕೊಂಡು.
ಸ್ಮೋಕ್ ಮಾಡಿದ್ರೆ ಹಾಕ್ಬೋದಾ ಬ್ರದರ್?
ಆ ಸ್ಮೋಕರ್ ಯೂಸ್ ಮಾಡಿದ್ರೆ ಇನ್ನೂ ಕ್ಲಿಯರ್ ಆಗುತ್ತೆ ಬೇಗ.
ಸ್ಮೋಕರ್ ಯೂಸ್
ನೋಡಿ, ಆಲ್ಮೋಸ್ಟ್ ಇಟ್ಟೆ ನಾನು, ಇಷ್ಟೇ, ಏನೂ ಆಗಿಲ್ಲ.
ಮಧ್ಯೆ ಸಿಕ್ಕೊಂಡವೆಲ್ಲ ಹೋಯ್ತು.
ಸರ್, ಈಗ ಒಂದು ಕ್ವಶನ್ ಅಂಡ್ ಆನ್ಸರ್ ಲೆವೆಲ್ ಮುಗಿದ್ಮೇಲೆ ಮತ್ತೆ ಏನಾದ್ರು ಬರಕ್ಕಾಗಲ್ಲ.
ಇಲ್ಲಿ ಅದು ಇದಾಕದ್ಮೇಲೆ ಬೌಲ್ ಅಲ್ಲಿ ಮಡಗೋದು.
ಈಗ ನೋಡಿ, ಇಲ್ಲಿ ಮೋಸ್ಟ್ಲಿ ರಾಣಿ ಇದೆ ಅನ್ಸುತ್ತೆ.
ಅಲ್ಲಿ ತುಂಬಾ ಇದಾವ ಸರ್.
ಇಲ್ಲ ಸರ್, ಈಗ ನಾವು
ನೊಣಗಳು ಎಷ್ಟಿದಾವೆ?
ಸರ್, ಆಕ್ಚುಲಿ ಇದು ಅಲ್ಲ, ಇದು ಟ್ರೈನಿಂಗ್ಗೋಸ್ಕರ ಅವರು ಈ ತರ ಇದು ಅದ್ರಲ್ಲಿ ಇದೇ ಇಟ್ಟಿಲ್ಲ, ಫ್ರೇಮ್ ಇಟ್ಟಿಲ್ಲ.
ಕಂಪಾರ್ಟ್ಮೆಂಟ್ ಹಾಕ್ದಾಗ ನಾವು ಬೋರ್ಡ್ ಅದು ಹೆಂಗೆ?
ಬೌಲ್ ಇಡೋದೇ, ಸಾರಿ, ನೀವು ಫ್ರೇಮ್ ಇಡೋದೇ ಬೌಲ್ ತೆಗ್ದ ನಂತರ, ಹಾಗಂದ್ರೆ ಫೀಡಿಂಗ್ ನಿಲ್ಸಿದ ನಂತರ.
ಅದು ನಿಮ್ಗೆ
ಫ್ಯಾಮಿಲಿ ಗ್ರೋತ್.
ಅದು ಒಂದು ತಿನ್ನಲ್ಬೇಕು ಅದು.
ಸರ್, ಇದು ಮಳೆ ಸರ್, ಮಳೆಗಾಲ ಕಳೆದ ಮೇಲೆ ಅದು ಶುರು ಮಾಡೋದು. ಬೋಲ್ ತೆಗೆದ್ಬಿಟ್ಟು ನಾವು ಮಳೆಗಾಲಕ್ಕೆ ಮಾತ್ರ ಇಡಬೇಕು ಬೋಲ್ ಅಷ್ಟೇ.
ಜನವರಿ ನಂತರ ಸರ್.
ಅಲ್ಲಿ ಬಿ ಇಟ್ಟರೆ ಅಲ್ಲಿ.
ಅದೇ ಇದೆ ಇದೆ ಬಂದಿದೆ ಅದೇ ಅಲ್ಲಿ ಜಯಂತಿನಾಗೆ ಇಲ್ಲಿ ನೋಡಿ
ಏನ್ ಮಾಡೋದು ಅಂತ ಓಡ್ಸಲ್ಲ.
ಕ್ವೀನ್ ಒಳಗೇನೆ ಇದೆ. ಯಾವ್ದು ಹೇಳಿ?
ಈ ಬಾಕ್ಸ್ ಅಲ್ಲಿ ಇದೇ ಇರ್ಬೋದು, ಡೌಟ್ ಇದೆ ಅಂತಂದ್ರಲ್ಲ, ಅದನ್ನ ಚೆಕ್ ಮಾಡಿ.
ಯಾವ್ದು?
ಈ ಒಂದು.
ಇದರಲ್ಲಿ ಈಗ ಕ್ವೀನ್ ಇದ್ರೆ ಗೊತ್ತಾಗುತ್ತೆ. ರಾಣಿ ಇದರಲ್ಲಿ ತೋರ್ಸ್ಲಿಕ್ಕೆ ಕಷ್ಟನೇ ಒಂದ್ ಲೆಕ್ಕದಲ್ಲಿ. ಹೌದು ಹೌದು, ಈ ಅಬ್ಡೋಮನ್ ಅಲ್ಲಿ ನನ್ನ ಹತ್ರ ಸ್ಮೋಕರ್ ಇದ್ರೆ ನಾ ಇದೇ ಬಾಕ್ಸ್ ಅಲ್ಲಿ ತೋರಿಸ್ಕೊಡ್ತಿದ್ದೆ. ಸ್ಮೋಕರು ಇಲ್ವಲ್ಲ, ನೊಣಗಳು ಬಿಡೋದಿಲ್ಲ.
ನಾನು ಇಸ್ಕೊಂಬರ್ಲಾ ಬ್ರದರ್? ಕಲೆಕ್ಟ್ ಮಾಡಿ ಬರಲ್ಲ ಅದು?
ತರ್ಸೋದಾ?
ಮ್ಯಾಚ್ ಬಾಕ್ಸ್ ಇದ್ರೆ ಸಾಕು, ಸ್ಮೋಕರ್ ಇಲ್ಲೇ ಇದೆ.
ಇಸ್ಕೊಂಬರ್ಲಾ?
ಮ್ಯಾಚ್ ಬಾಕ್ಸ್ ಇಸ್ಕೊಂಬನ್ನಿ ಸರ್.
ಬೇಡ ಬೇಡ, ಇಲ್ಲೇ ತನ್ನಿ, ನಾನು ತೋರಿಸ್ತೀನಿ.
ಹೇಳಿ ನಮಗೆ.
ಅಂದ್ರೆ ಇದಕ್ಕಿಂತ ಸ್ವಲ್ಪ ಸೈಜ್ ದೊಡ್ಡದಿರುತ್ತೆ ಅಷ್ಟೇ.
ಹೌದು ಹೌದು.
ಸರ್, ಅದರಲ್ಲಿ ಫ್ರೇಮ್ ಇಟ್ರೆ ನಂತರ ಬೌಲ್ ಇಡಕ್ಕೆ ಜಾಗ ಇರಲ್ವಲ್ಲ?
ಸರ್, ಬೌಲು ಮಳೆಗಾಲದಲ್ಲಿ ಮಾತ್ರ ಸರ್.
ಫಸ್ಟ್ ಬೌಲ್ ಇಟ್ಟಿ ಅದು ಕೊಡ್ತೈತೆ ಅಂತ ಈಗ ಅದಕ್ಕೆ ಜೇನ್ ಸಿಗ್ತೈತೆ ಹೊರಗಡೆ ಅಂತ ಅಂದಾಗ ಫ್ರೇಮ್ ಇಕ್ಬಿಟ್ಟು ಆ ಬೌಲ್ ತೆಗೆದು ಮೇಲೆ ಇಡ್ಬೇಕು ಅಂತ.
ಒಂದೆರಡು ಸತ್ತೋಗ್ಬಿಡುತ್ತೆ, ಏನು ಅದಕ್ಕೆ. ದಿನಕ್ಕೆ 1500 2000 ಮೊಟ್ಟೆ ಹಾಕುವಾಗ ಒಂದು ಸತ್ರೆ ಏನು?
ಎಲ್ಲಿ ಮಾರ್ಕೆಟಿಂಗ್ ಮಾಡ್ತೀರಿ ನೀವು ಅದು ಜೇನು?
ಸರ್, ಎಲ್ಲ ಕ್ವಶನ್ ಅಂಡ್ ಆನ್ಸರ್ ಅಲ್ಲೇ ಇಡೋಣ. ಈಗ ಬಿಡಿ ಈಗ.
ವರ್ಡ್ ಆಫ್ ಮೌತ್ ಅಂತ ಒಂದು ಇರುತ್ತೆ. ಈಗ ನಾನು 11 ವರ್ಷದಿಂದ ಇದ್ದೀನಿ ಅಂದ್ರೆ
ತೋರಿಸ್ತೀನಿ ಅಂತ ಹೇಳಿ.
ಹಾಗೆ ಅದು ನಿಮ್ಮ ಎಫರ್ಟ್, ನೀವು ಹೇಗೆ ಮಾರ್ಕೆಟ್ ಮಾಡ್ತೀರಾ ಅಂತ.
ರಾಣಿ ಜೇನ್ ತೋರಿಸ್ತೀರಾ?
ತೋರ್ಸ್ಬಿಡುವ ಅಂತ.
ಮಗು ದೂರ ಕರ್ಕೊಂಡು ಹೋಗುತ್ತೆ.
ನೀವ್ಯಾಕೆ ಹಿಂದೆ ನಿಂತಿದ್ದೀರಾ?
ಅಲ್ಲ, ಮಗು ಇದೆ ಅಲ್ಲಿ.
ಅದೇನ್ ತೊಂದ್ರೆ ಇಲ್ಲ, ಅದಕ್ಕೆ ನಾ ಮಗುನ ಕರ್ಸಿದ್ದಲ್ಲ.
ಹೌದಾ?
ಏನ್ ಮಾಡಲ್ಲ.
ಬಿಟ್ಕೊಟ್ಬಿಡ್ತೀನಿ ಅಂತ.
ಅಲ್ಲ, ನಾವೇನ್ ಅನ್ಕೊಂಡು ಗೊತ್ತಾ, ಪಾಪು ಸ್ವಲ್ಪ ಡೇಂಜರ್.
ಇಲ್ಲ ಇಲ್ಲ ಇಲ್ಲ, ನಾನ್ ಕರ್ದಿದ್ದು ಜೇನು
ಭಯ ಹೋಗ್ಲಿ ಅಂತ ಅಷ್ಟೇ, ಭಯ.
ಏನಾಗಲ್ಲ, ಮುಂದೆ ಬರಮ್ಮ.
ಈಗ ಇಲ್ಲ, ಈಗ ನೊಣ ಬೇಕಾದ್ರೆ ನಾನು ತೋರ್ಸ್ಕೊಬೋದು ಅಷ್ಟೇ.
ಕೈಯೆಲ್ಲ.